ಎಲ್ಲರಿಗೂ ನಮಸ್ತೆ ಭಾಷಾ ಜ್ಞಾನ ಯೂಟ್ಯೂಬ್ ಚಾನೆಲ್ ಗೆ ಸ್ವಾಗತ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ கிரேಡ್ 3 கிரேಡ್ 3 ಕಲಿ ಕನ್ನಡ ಟೆಕ್ಸ್ಟ್ ಬುಕ್ ಕಲಿ ಕನ್ನಡ ಟೆಕ್ಸ್ಟ್ books బాలಕೀಯ ಸಾಹಸ Chapter Balakia Sahasa. This chapter, okay. Like page number 49. Exercise, okay. Both Kannada and English, I am explaining. Like the first Amen. This is exercise page. Page number 49. Amen. Grade 3rd Kali Kannada textbook. ಫಸ್ಟ್ ಒನ್ ಇಸ್ ಲೈಕ್ ದಿಸ್ ಈಸ್ ಓನ್ ಸೆಂಟೆನ್ಸ್ ಸ್ವಂತ ವಾಕ್ಯ ದ ಫಸ್ಟ್ ವರ್ಡ್ ಈಸ್ ಗಾಬರಿ ವಾಟ್ ಈಸ್ ದ ಫಸ್ಟ್ ವರ್ಡ್ ಗಾಬರಿ ಗಾಬರಿ ಮೀನ್ಸ್ ಎಫ್ರೇಡ್ ಹೆದರಿಕೆ ಗಾಬರಿ ಎಫ್ರೇಡ್ ಮೀನಿಂಗ್ ಲೈಕ್ ಗಾಬರಿ ಓಕೆ ಹಾವನ್ನು ಕಂಡಾಗ ನನಗೆ ಗಾಬರಿಯಾಗುತ್ತದೆ Havannu Kandaka Nanage Gabari Yagud When I saw snake, I am afraid. Gabari Yagun Second one. This is the first one. One sentences. First one. One sentence. Second one. ಸಾಹಸ ಮೊನಾಲ್ ಮೊನಾಲಿಸಾಡ ಸಾಹಸ ಮೆಚ್ಚುವಂತದ್ದು ಮೊನಾಲಿಸ ಳ ಸಾಹಸ ಮೆಚ್ಚುವಂತದ್ದು ಸಾಹಸ ಮೀನ್ಸ್ ಲೈಕ್ ಎಕ್ಸ್ಪಿರಿಮೆಂಟ್ ಆರ್ ಅಚೀವ್ಮೆಂಟ್ ಸಾಹಸ ದೆನ್ ತರ್ಡ್ ಒನ್ ಸಹಾಯ ಸಹಾಯ ಮೀನ್ಸ್ ಹೆಲ್ಪ್ ಕಷ್ಟದಲ್ಲಿರುವವರಿಗೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು ಸಹಾಯ ಮಾಡಬೇಕು ಕಷ್ಟ ಮೀನ್ಸ್ ವಾಟ್ ಡಿಫಿಕಲ್ಟಿ ಓಕೆ ಸಹಾಯ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು ಓಕೆ ಪೀಪಲ್ ಹೂ ಹೂ ಆರ್ ಇನ್ ಡಿಫಿಕಲ್ಟಿ ಟೈಮ್ಸ್ ವಿ ಹ್ಯಾವ್ ಟು ಹೆಲ್ಪ್ ದೆಮ್ ಓಕೆ ಸಹಾಯ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು ಗಾಬರಿ ಹಾವನ್ನು ಕಂಡಾಗ ನನಗೆ ಗಾಬರಿಯಾಗುತ್ತದೆ ಸಾಹಸ ಮೊನಾಲಿಸಾಳ ಸಾಹಸ ಮೆಚ್ಚುವಂಥದ್ದು ಸಹಾಯ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು ನೆಕ್ಸ್ಟ್ ದ ಸೇಮ್ ಪೇಜ್ ಆ ಮೇನ್ ಆಡ್ ಔಟ್ ಗುಂಪಿಗೆ ಸೇರದ ಪದ ಆಡ್ ಒನ್ ಔಟ್ ಫಸ್ಟ್ ಒನ್ ತಾಯಿ ತಾಯಿ ಮೀನ್ಸ್ ಮದರ್ Janani Janani means mother. Tande, Tande means father. Amma, Amma means mother. So which one is the odd one out? Tai Janani, Tande, Amma. Mother, mother, father, mother. So the father is odd one out. Tande. Tande. Next. సెకండ్ వన్ ప్రశస్తి పురస్కార సన్మాన అపమాన ప్రశస్తి మీన్స్ లైక్ Awards, Puraskara also relating to award, appreciating to someone. Then Sanmana, Sanmana also uh, like relating to award, they are giving some fruits and like uh, other things like that. Sanmana, appreciation time or uh, praising time that time. Apamana, odd one out is Apamana. Uh, sorry, there is the word is avamana. Okay, not apamana. Avamana. In the textbook, avamana is there. So, avamana. Okay. Avamana means not praising. Like uh, they are angry with you like that. Avamana. Okay, next. Santasa. Santasa means happy.

हुडुगी, कुवरी और कुमारी या बालक सो कुमार इस दूट विच वन कुमार वही कुमार मीन सन कुमारी डॉटर लाइक गर्ल बालकी गर्ल सो दी थ्री गर्ल्स कुमार मीन बॉय ಸೊ ಆರ್ಡ್ ಒನ್ ಔಟ್ ಈಸ್ ಕುಮಾರ ತಾಯಿ ಜನನಿ ತಂದೆ ಅಮ್ಮ ಆರ್ಡ್ ಒನ್ ಔಟ್ ತಂದೆ ಪ್ರಶಸ್ತಿ ಪುರಸ್ಕಾರ ಸನ್ಮಾನ ಅವಮಾನ ಅವಮಾನ ಇಸ್ ದ ಆರ್ಡ್ ಒನ್ ಔಟ್ ಸಂತಸ ದುಃಖ ಆನಂದ ಸಂತೋಷ ದುಃಖ ಆರ್ಡ್ ಒನ್ ಔಟ್ ಕುಮಾರ ಕುಮಾರಿ ಹುಡುಗಿ ಬಾಲಕಿ ಕುಮಾರ ಇಸ್ ದ ಆರ್ಡ್ ಒನ್ ಔಟ್ ಯಾ ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್